ಸ್ನೇಹಿತರೆ ನಮಸ್ಕಾರ. ಬಿಡುಗಡೆಗೆ ಮುನ್ನವೇ K D the devil cinema ಒಂದು ಹೊಸ ದಾಖಲೆಯನ್ನೇ ಕನ್ನಡ ಚಲನಚಿತ್ರ ರಂಗದಲ್ಲಿ ಬರೆದಿದೆ. ಸೊ ಈ ಒಂದು ದಾಖಲೆ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿರ್ದೇಶಕ ಪ್ರೇಮ್ ಮತ್ತು ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಕಾಂಬಿನೇಷನಲ್ಲಿ ಆ K D the devil cinema ಬರ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಈ ಸಿನಿಮಾದ ರಚನೆ ಅಂದರೆ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ನಿರ್ದೇಶಕ ಪ್ರೇಮ್ ಅವ್ರದ್ದು. ಸೊ ಈ ಒಂದು ಧ್ರುವ ಸರ್ಜಾ ಅವರ ಮಾರ್ಟಿನ್ ಸಿನಿಮಾ ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಆದರೆ K D the devil cinema ಡಿಸೆಂಬರ್ಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಈ ಕೆ ಡಿ ಸಿನಿಮಾದಲ್ಲಿ ಒಂದು ಅತಿ ದೊಡ್ಡ ತಾರಾಗಣ ಇದೆ ಮತ್ತು ಅದ್ಧೂರಿ ಮೇಕಿಂಗ್ ಇದೆ. ನಾಯಕಿಯಾಗಿ ರೀಷ್ಮಾ ನಾಣಯ್ಯ ಅವರು, ಆಮೇಲೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು ರಮೇಶ್ ಅರವಿಂದ್ ಸರ್ ಅವರೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಬಹುದೊಡ್ಡ ತಾರಾಗಣ. ಇಷ್ಟೇ ಅಲ್ಲದೆ ಬಾಲಿವುಡ್ನಿಂದ sanjaydutt, shilpashetty ಅವರು ಕೂಡ ಆ್ಯಕ್ಟ್ ಮಾಡ್ತಿದ್ದಾರೆ. ಭಾಳ ಅದ್ಧೂರಿಯಾಗಿ ಕೆ ವಿ ಎನ್ ಪ್ರೊಡಕ್ಷನ್ಸ್ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದೆ. ಈ ಸಿನಿಮಾಗೆ arjunjanya ಅವರ ಒಂದು ಸಂಗೀತ ಇದೆ. ಸೊ ಟೂ ಫಿಫ್ಟಿ ಸಿಕ್ಸ್ ಅಂದರೆ ಇನ್ನೂರೈವತ್ತಾರು ಪೀಸ್ ಆರ್ಕೆಸ್ಟ್ರಾನ ಯೂಸ್ ಮಾಡಿದಾರಂತೆ ಈ ಸಿನಿಮಾದಲ್ಲಿ. ಹಿಂದೆ ಶಾರುಖ್ ಖಾನ್ ಅವರ ಜವಾನ್ ಸಿನಿಮಾಗೆ ನೂರ ಎಂಬತ್ತು ಪೀಸ್ ಆರ್ಕೆಸ್ಟ್ರಾ ಯೂಸ್ ಮಾಡಿದರು ಅಂತ. ಸೊ ಇದು ಅಷ್ಟು ಜನ ಒಂದು ಇನ್ಸ್ಟ್ರೂಮೆಂಟ್ ಯಾವ್ದಾದ್ರು ಇದ್ದರೆ ಅಷ್ಟು ಜನ, ಈಗ ಇನ್ನೂರೈವತ್ತಾರು ಜನ ಅದೇ ಇನ್ಸ್ಟ್ರೂಮೆಂಟ್ನ ನುಡಿಸಿ ಮ್ಯೂಸಿಕ್ನ ಕಂಪೋಸ್ ಮಾಡಿರ್ತಾರಂತೆ. ಸೊ ಇದು ಕೂಡ ಒಂದು ದಾಖಲೆ. ಈ ಸಿನಿಮಾದಲ್ಲಿ ಎಪ್ಪತ್ತು ಎಂಬತ್ತರ ದಶಕದ ಒಂದು ಕತೆ ಇದೆ, ಅಂದರೆ ವಿಂಟೇಜ್ ಕತೆ ಬರ್ತಾ ಇದೆ. ಸೊ ಇಡೀ ಚಿತ್ರತಂಡ ಈ ಒಂದು ವಿಂಟೇಜ್ ಇದರಲ್ಲಿ ಚಿತ್ರವನ್ನು ನೋಡೋಕ್ಕೆ ನಾವು ಕಾಯ್ತಾ ಇದ್ದೀವಿ ಕೂಡ. ಸೊ ಇದರಲ್ಲಿ ಕೆಲವರು ವಿಂಟೇಜ್ ಡ್ರೆಸ್ನಲ್ಲಿ ನಾಯಕ ಮತ್ತು ಸಂಗೀತ ನಿರ್ದೇಶಕರು ಮತ್ತು ಸಿನಿಮಾ ನಿರ್ದೇಶಕರು ಕೂಡ ಈ ಒಂದು ಸಿನಿಮಾದ ಸಂತೋಷದ ವಿಷಯವನ್ನು ಸುದ್ದಿಗೋಷ್ಠಿಯಲ್ಲಿ ಹಂಚ್ಕೊಂಡಿದ್ದಾರೆ. ವಿಂಟೇಜ್ ಡ್ರೆಸ್ನಲ್ಲೇ ಇದ್ರು ಇವರೆಲ್ಲ. ಸೊ ಈ ಚಿತ್ರದ ಆಡಿಯೋ ರೈಟ್ಸ್ ಆನಂದ್ ಆಡಿಯೋ ಅವರ ಪಾಲಾಗಿದೆ. ಸೊ ಬರೋಬ್ಬರಿ ಹದಿನೇಳು ಪಾಯಿಂಟ್ ಏಳು ಸೊನ್ನೆ ಕೋಟಿ, ಹದಿನೇಳು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಕೆ ಡಿ ದಿ ಡೆವಿಲ್ ಸಿನಿಮಾದ ಒಂದು ಆಡಿಯೋ ರೈಟ್ಸ್ ಸೇಲ್ ಆಗಿದೆ. ಇದು ಇದುವರೆಗೂ ಆಗಿರುವ ದಾಖಲೆಯ ಮೊತ್ತದ ಆಡಿಯೋ ರೈಟ್ಸ್. ನಿರ್ಮಾಪಕರು ಮತ್ತು ನಿರ್ದೇಶಕರು ಯಾರೂ ಕೂಡ ಹೇಳೋದೇ ಇಲ್ಲ, ನಾವು ಹೇಳ್ತಾ ಇದ್ದೀವಿ ಇದು ಒಂದು ರೆಕಾರ್ಡ್ ದಾಖಲೆ ಅಂತ ಚಿತ್ರತಂಡ ಹೇಳಿದೆ. ಈಗ ಕೆ ಡಿ ಚಿತ್ರ ಯಾವತ್ತು ಬರುತ್ತೆ ಅಂತ ಮಾರ್ಟಿನ್ ಮೊದಲು ಬರುತ್ತೆ, ಧ್ರುವ ಸರ್ಜಾ ಅವ್ರದ್ದು. ಕೆ ಡಿ ಚಿತ್ರ ಡಿಸೆಂಬರ್ಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ, ಅಲ್ಲಿವರೆಗೂ ಕಾಯಬೇಕು. ಸದ್ಯಕ್ಕೆ ಇದೊಂದು ಹೊಸ ದಾಖಲೆ.